ನಮ್ಮೆಲ್ಲರಿಗೂ ಗೊತ್ತಿರುವ ಹಾಗೆ ನಭೋಮಂಡಲದಲ್ಲಿ ಸೂರ್ಯನು ಕೇಂದ್ರವಾಗಿರುತ್ತಾನೆ. ಆದರೆ ಭಾರತೀಯ ಜ್ಯೋತಿಷ್ಯ ಶಾಸ್ತ್ರದಲ್ಲಿ ಕುಂಡಲಿಯನ್ನು ನೋಡುವಾಗ ಭೂಮಿ ಕೇಂದ್ರದಲ್ಲಿ ಇರುತ್ತದೆ. ಜ್ಯೋತಿಷ್ಯಶಾಸ್ತ್ರ ಮೂಢನಂಬಿಕೆಯಲ್ಲ, ಅದೊಂದು ವಿಜ್ಞಾನ. ವಿಜ್ಞಾನದ ವೈಜ್ಞಾನಿಕ ವಿಚಾರವನ್ನು ನಿಮ್ಮೆಲ್ಲರನ್ನು ತಲುಪಲು ಗಡಿಯಾರದ ಹೊಸ ಮಾದರಿಯನ್ನು ತಂದಿದ್ದೇವೆ. ಈ ಗಡಿಯಾರದಲ್ಲಿ ಪ್ರಭು ಶ್ರೀರಾಮರ ಜನ್ಮ ಸಮಯದಲ್ಲಿ ಇದ್ದ ಗ್ರಹಗಳನ್ನು ಗುರುತಿಸಲಾಗಿದೆ. ಪ್ರತಿ ಸಾರಿ ಈ ಖಗೋಳ ಗಡಿಯಾರವನ್ನು ನೋಡಿದಾಗ ನಮ್ಮ ಅಯೋಧ್ಯಾಧಿಪತಿ ಪ್ರಭು ಶ್ರೀರಾಮನನ್ನು ನೆನೆದು ಕೃತಾರ್ಥರಾಗುವ ಇರಾದೆ ನಮ್ಮದು. ಬನ್ನಿ ಹಾಗಾದರೆ ಈ ಖಗೋಳ ಗಡಿಯಾರದ ವಿಶೇಷತೆಯನ್ನು ಅರಿಯೋಣ. ಮೊದಲನೆಯದಾಗಿ ಇದರಲ್ಲಿ ಹನ್ನೆರಡು ರಾಶಿಗಳನ್ನು ಗುರುತಿಸಲಾಗಿದೆ. ಮೇಷ, ವೃಷಭ, ಮಿಥುನ, ಕಟಕ, ಸಿಂಹ, ಕನ್ಯಾ, ತುಲಾ, ವೃಶ್ಚಿಕ, ಧನು, ಮಕರ, ಕುಂಭ, ಮೀನ. ಇದುವರೆಗೂ ಜ್ಯೋತಿಷ್ಯ ಇತಿಹಾಸದಲ್ಲಿ ಶ್ರೀರಾಮನ ಕುಂಡಲಿಯನ್ನು ಮೀರಿಸುವ ಕುಂಡಲಿ ಬಂದಿಲ್ಲ. ಲಕ್ಷಾಂತರ ವರ್ಷಗಳ ಹಿಂದೆ ಬಂದ ಈ ಕುಂಡಲಿಯ ವಿಶೇಷವೇನೆಂದರೆ, ಮೇಷದಲ್ಲಿ ರವಿಯು ಉಚ್ಚಸ್ಥಾನದಲ್ಲಿ, ಕರ್ಕಾಟಕದಲ್ಲಿ ಚಂದ್ರನು ಸ್ವಸ್ಥಾನದಲ್ಲಿ, ಗುರು ಉಚ್ಚಸ್ಥಾನದಲ್ಲಿ, ತುಲಾದಲ್ಲಿ ಶನಿ ಉಚ್ಚಸ್ಥಾನದಲ್ಲಿ, ಮಂಗಳನು ಮಕರದಲ್ಲಿ ಉಚ್ಚಸ್ಥಾನದಲ್ಲಿ, ಮೀನದಲ್ಲಿ ಶುಕ್ರ ಉಚ್ಚಸ್ಥಾನದಲ್ಲಿ, ಬುಧ ಮಾತ್ರ ನೀಚಸ್ಥಾನವಾಗಿ, ರಾಹುಕೇತುಗಳು ಮಿಥುನ ಮತ್ತು ಧನುರಾಶಿಯಲ್ಲಿ ಸ್ಥಿತವಾಗಿವೆ. ಹೀಗೆ ಅತಿ ಹೆಚ್ಚು ಗ್ರಹಗಳು ಉಚ್ಚಸ್ಥಾನವನ್ನು ಹೊಂದಿರುವ ಶ್ರೀರಾಮನ ಕುಂಡಲಿಯನ್ನು ನಮ್ಮ ಪುರಾತನರು ಮನೆ ಮನೆಯ ಮಂದಿರದಲ್ಲಿಟ್ಟು ಪೂಜಿಸುತ್ತಿದ್ದರು. ಹಾಗಾಗಿ ಮನೆ ಮನೆಗೂ ಈ ಕುಂಡಲಿಯನ್ನು ತಲುಪಿಸುವ ಆಶಯ ನಮ್ಮದು. ಈ ರಾಶಿ ಹಾಗೂ ಗ್ರಹಗಳನ್ನು ಗುರುತಿಸಿದ ನಂತರ ಹೊರವಲಯದಲ್ಲಿ ಅಕ್ಷರ ರೂಪದಲ್ಲಿ ಅಂಕಿಗಳನ್ನು ಕಾಣಬಹುದು. ಅವುಗಳೆಂದರೆ ಏಕದಂತ ಒಂದು, ಶಿವಶಕ್ತಿ ಎರಡು, ತ್ರಿಮೂರ್ತಿ ಮೂರು, ಚತುರ್ಭುಜ ನಾಲ್ಕು, ಪಂಚಮುಖಿ ಐದು, ಷಣ್ಮುಖ ಆರು, ಸಪ್ತಋಷಿ ಏಳು, ಅಷ್ಟದಳ ಎಂಟು, ನವಗ್ರಹ ಒಂಬತ್ತು, ದಶಾವತಾರ ಹತ್ತು, ಏಕಾದಶ ರುದ್ರ ಹನ್ನೊಂದು, ಜ್ಯೋತಿರ್ಲಿಂಗ ಹನ್ನೆರಡು. ಹೀಗೆ ಒಂದರಿಂದ ಹನ್ನೆರಡು ಅಂಕಿಗಳನ್ನು ಅಕ್ಷರ ರೂಪದಲ್ಲಿ ಕಾಣಬಹುದು. ಅದರ ಹೊರವಲಯದಲ್ಲಿ ಅಯೋಧ್ಯಾಧಿಪತಿ ಮರ್ಯಾದಾ ಪುರುಷೋತ್ತಮ ಶ್ರೀರಾಮಚಂದ್ರ ಪ್ರಭು ಜನ್ಮಕುಂಡಲಿ ಸಮೇತ ಘಟಿಯಂತ್ರ ಎಂದು ನಮೂದಿಸಲಾಗಿದೆ. ಹಾಗೆಯೇ ಶ್ರೀರಾಮರ ಹದಿನಾಲ್ಕು ವರ್ಷದ ವನವಾಸವನ್ನು ಹದಿನಾಲ್ಕು ನಕ್ಷತ್ರಗಳ ಮೂಲಕ ಸಂಕೇತಿಸಲಾಗಿದೆ. ಅಂತೆಯೇ ಈ ಖಗೋಳ ಗಡಿಯಾರ ಅಹೋರಾತ್ರನ ಚಿಂತನೆಯಿಂದ ಹೊರಬಂದದ್ದಾಗಿದೆ. ಹಾಗಾಗಿ ವಿಶೇಷ ಖಗೋಳ ಗಡಿಯಾರವನ್ನು ಪರಿಚಯಿಸಿದ ಅಹೋರಾತ್ರನಿಗೆ ಮನಸಾ ನಮನಗಳನ್ನು ತಿಳಿಸುತ್ತಾ ಧನ್ಯವಾದ. ಶೃಂಗಪ್ರಿಯ.